ಇದನ್ನು ಹೇಳುವ ಸಲುವಾಗಿ ಇವತ್ತು ನಾವು ಕನ್ನಡ ಸಂಘಟನೆಗಳು ಈ ಪತ್ರಿಕಾ ಪರಿಷತ್ತನ್ನು ಕರೆದೇವೆ. ಯಾಕಂದ್ರೆ ದಿಲ್ಲಿಯಿಂದ ಬರುವ ವಾರ್ತೆಗಳನ್ನು ನೋಡಿದ್ರೆ, ದಿಲ್ಲಿಯಿಂದ ಬರುವ ವರದಿಗಳನ್ನು ನೋಡಿದ್ರೆ ಕರ್ನಾಟಕದ ಸ್ಥಿತಿ ಅತ್ಯಂತ ಶೋಚನೀಯ ಇದೆ. ಇವತ್ತ ನಿಮಗೊಂದು ಪ್ರಶ್ನೆ ಕೊಟ್ಟೆ. ಇತ್ತೀಚೆಗೆ ಆ ಪತ್ರಿಕೆಯಲ್ಲಿ ಬಂದ ವರದಿ ನೋಡಿದ್ರೆ ನಮಗೆ ಆಘಾತಕರ ಆಯ್ತು. A O R A O R ಅಂದರೆ advocate on record. Advocate on record ಒಂದು ಟೀಮ್ ಇರ್ತದೆ ಸುಪ್ರೀಂ ಕೋರ್ಟ್ನಲ್ಲಿ. ಅದು ಕರ್ನಾಟಕವನ್ನು ಪ್ರತಿನಿಧಿಸುವಂಥ ಲೀಗಲ್ ಟೀಮ್, ಅದು ಕಾನೂನು ತಜ್ಞರ ಒಂದು ತಂಡ. ಆ ತಂಡದಿಂದ ಇಬ್ಬರು ಮೂರು ಮಂದಿನ ತೆಗೆದು ಹೋದರು. ಅದು ಯಾವ ಹಂತ ತೆಗೆದರು, ಯಾಕೆ ತೆಗೆದ್ರು ನಮ್ಗೆ ಗೊತ್ತಿಲ್ಲ. ಮೊದಲ ಮೂರು ತಿಂಗಳಿಂದ ವಿ ಎನ್ ರಘುಪತಿ ಅವ್ರು ತೆಗೆದ್ರು, ಅವರು ಕನ್ನಡಿಗರು. ಮೊನ್ನೆ ಡಿ ಎಲ್ ಚಿದಾನಂದ ಅವರು ತೆಗೆದ್ರು, ಅವರು ಕನ್ನಡಿಗರು. ಒಬ್ಬರ ಉಳ್ದಾರ, ನಿಶಾಂತ್ ಪಾಟೀಲ್ ಉಳ್ದಾರ. ಉಳಿದವರೆಲ್ಲರೂ ಎ ಒ ಆರ್ ಅಂದ್ರೆ ಅಡ್ವೊಕೇಟ್ ಆನ್ ರೆಕಾರ್ಡ್ ಇದ್ದವರೆಲ್ಲ ಉತ್ತರ ಭಾರತದವರು. ಆ ವರದಿ ಕಾಪಿ ನಿಮ್ಗೆ ಕೊಟ್ಟಿದ್ದೀನಿ. ಇದನ್ನು ನೋಡಿದ್ರೆ ನಮಗೆ ಸಹಜವಾಗಿ ನಮ್ಮ ಕೇಸಿನ ಬಗ್ಗೆ ಆತಂಕ ಮತ್ತು ಕಳವಳ ಆಗ್ತೈತೆ. ಅಲ್ಲಿ ಇಂಥ ಒಂದು ಟೀಮ್ ಇಟ್ಕೊಂಡು, ಉತ್ತರ ಭಾರತೀಯರನ್ನೇ ಇಟ್ಕೊಂಡು ನಾವು ಯಾವ ರೀತಿ ಇದನ್ನು ಕೇಸ್ ಎದುರಿಸೋದು ಅನ್ನೋದನ್ನು ನಾವು ಅದನ್ನು ಚಿಂತನೆ ಮಾಡ್ತಾ ಇದ್ದೀವಿ. ಆಮೇಲೆ ಈ ಹಿಂದೆ ಬಂದಾಗ ಒಂದ್ಸಲ ಕಪಿಲ್ ಸಿಬಲ್, ಖ್ಯಾತ ಸಂವಿಧಾನ ತಜ್ಞ ಸ ಕಪಿಲ್ ಸಿಬಲ್ ನಮ್ಮ ಪರವಾಗಿ ವಾದ ಮಾಡಿದರು. ಅದಕ್ಕೂ ಮೊದಲು ಎಫ್ ಎಸ್ ನಾರಿಮನ್ ಇದ್ದರು, ನಾರಿಮನ್, ಫಾಲಿ ನಾರಿಮನ್ ಅವ್ರು ತೀರ್ಕೊಂಡ್ರು, ಅವರು ವಾದ ಮಾಡಿದರು. ಶರದ್ ಜವಳಿ ಅಂತಿದ್ರು ಸುಪ್ರೀಂ ಕೋರ್ಟ್ ಲಾಯರ್, ನಮ್ಮ ಕನ್ನಡಿಗರು, ಅವರು ಮನೆ ಮನೆ ತೀರ್ಕೊಂಡ್ರು. ಮುಂದೇನು, ಯಾವ ಟೀಮ್ನಿಂದ ಬಡದಾಡ್ತೀರಿ ನೀವು ಕರ್ನಾಟಕದವರಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ? ಇದು ಬಹಳ ಗಂಭೀರವಾದ ಪ್ರಶ್ನೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ನಿಮಗೆ ನೆನಪಿರಬೇಕು, ಎರಡು ಸಾವಿರದ ಹದಿನಾಲ್ಕು ಅಕ್ಟೋಬರ್ ಹತ್ತಕ್ಕೆ ಒಂದು ವಿಧಾನಸೌಧ ಮೀಟಿಂಗ್ ಕರೆದ್ರು, ಗಡಿ ವಿವಾದ ಸಂಪೂರ್ಣವಾಗಿ ಪೀಕ್ ಮುಟ್ಟಿದಾಗ.
ಕಳಿಸಿರಿ.
ಆವಾಗ ಹತ್ತು ಮಂದಿ ಸಚಿವರಿದ್ದರು, ಹೋರಾಟಗಾರರಿದ್ದರು, ಸಾಹಿತಿಗಳಿದ್ದರು. ಅಲ್ಲಿ ಮೂರನೇ ಭಾಷಣಕಾರ ನಾನೇ ಇದ್ದೆ. ಮೂರನೇ ಭಾಷಣ ಬೇಕು ಅಂತ ಅಲ್ಲಿಂದ ಡಿಮಾಂಡ್ ಚಾಲೂ ಮಾಡಿದಾಗ ಎರಡು ವರ್ಷದ ನಂತರ ಎಚ್ ಕೆ ಪಾಟೀಲ್ ಈಗ ಗಡಿ ಉಸ್ತುವಾರಿ ಮಂತ್ರಿ ಅದಾರ, ಅವರನ್ನ ಸಿದ್ದರಾಮಯ್ಯ ಸರ್ಕಾರ, ಆ ಸರ್ಕಾರ ನೇಮಕ ಮಾಡಿತು. ಆಮೇಲೆ ನಮ್ಮದು ಈ ಕೇಸ್ ದಾಖಲಾದಾಗ ಧರ್ಮಸಿಂಗ್ ಸರ್ಕಾರ ಎರಡು ಸಾವಿರದ ಐದರಲ್ಲಿ ಗಡಿ ಕಾನೂನು ಸಲಹಾ ಸಮಿತಿ ಮಾಡಿಸ್ಕೊಂಡ್ ಬಂದೀವಿ. ಅದಕ್ಕೆ ಯಾರಿದ್ರು? ಎಚ್ ಬಿ ದಾತಾರ್ ಅಂತ ಒಬ್ಬ ಸುಪ್ರೀಂ ಕೋರ್ಟ್ ಲಾಯರ್, ಅವರು ಬೆಳಗಾವಿಯವರೇ. ಎಚ್ ಬಿ ದಾತಾರ್ ಇದ್ರು, ಸದಸ್ಯರಾಗಿ ಎಸ್ ವಿ ಪಾಟೀಲ್ ಇದ್ರು, ಕೆ ಎನ್ ಬೆಂಗೇರಿ ಇದ್ರು. ಅವರು ಮೂರು ಮಂದಿ ನಮ್ಮ ಮಧ್ಯದಲ್ಲಿ ಇಲ್ಲ. ಅವಾಗ ಅವರು ಸಮರ್ಥವಾಗಿ ಎಲ್ಲ ದಾಖಲೆಗಳನ್ನು ಸಂಗ್ರಹಿಸಿ ಎರಡು ಸಾವಿರ ದಾಖಲೆಗಳನ್ನು ಸುಪ್ರೀಂ ಕೋರ್ಟಿಗೆ ಸಲ್ಲಿಸಿದ್ರು. ಎಚ್ ಬಿ ದಾತಾರ್ ಅವರು ಎರಡು ಸಾವಿರದ ಎಂಟರಲ್ಲಿ ತೀರ್ಕೊಂಡ್ರು. ಎಸ್ ವಿ ಪಾಟೀಲ್ ನಮ್ಮ ವೈಭವ್ ನಗರ ನಿವಾಸಿ, ಮೋಸ್ಟ್ ಸೀನಿಯರ್ ಲಾಯರ್, ಅವರು ತೀರ್ಕೊಂಡಾರ. ಬೆಂಗೇರಿ ಅವರು ಹೋದ ವರ್ಷ ತೀರ್ಕೊಂಡ್ರು. ಇವತ್ತು ಹೆಂಗದ ಅಂದ್ರೆ ಪರಿಸ್ಥಿತಿ, ಇವರೆಲ್ಲರೂ ನಮಗೆ ಗಡಿ ಬಗ್ಗೆ ನಮಗೆ ತಿಳುವಳಿಕೆ ಹೇಳಿದವರು, ಜ್ಞಾನ ಹೇಳಿದವರು ಮೂರು ಜನ. ಬೆಂಗೇರಿ ಅಂತ ಅದ್ರಾಗ ಆರತ್ ಕುಡ್ದವ್ರು, ಅರತ್ ಕುಡ್ದವ್ರು, ಅವ್ರು ಮನೆ ಮೇಲೆ ತೀರ್ಕೊಂಡು ಬೆಂಗೇರಿ ಅಂತ. ಇವತ್ತೇಂದ್ರೆ ಯಾರು ಪ್ರಶ್ನೆ ಬರ್ತದೆ, ನಾವೆಲ್ಲ ಭಾಳ ಸಣ್ಣವರು. ಅವ್ರು ಮೂರು ಮಂದಿ ಇಲ್ಲ, ಶರದ್ ಜವಳಿ ಇಲ್ಲ.
ದಿಲ್ಲಿ ಒಳಗೆ ನಿಮಗೆ ಇನ್ನೊಂದಂದ್ರೆ ಡಿ ಬಿ ಜಯಚಂದ್ರ ಅಂತ ಹೇಳಿ ಕರ್ನಾಟಕದ ದಿಲ್ಲಿ ಪ್ರತಿನಿಧಿ ಅದಾರ. ನಿನ್ನೆ ನಾನು ಅವ್ರ ಅವ್ರ ಮೂಲಗಳನ್ನು ಚೆಕ್ ಮಾಡಿದೆ, ಡಿ ಬಿ ಜಯಚಂದ್ರ ಅವರು ಕೇಳೋರಿಲ್ಲ ಕನ್ನಡದಿಂದ. ಡಿ ಬಿ ಜಯಚಂದ್ರ ದಿಲ್ಲಿ ಒಳಗೆ ಅವ್ರದ್ದು ಏನು ಮಾಡಬೇಕು ಅನ್ನೋದು ಅವ್ರ ಗೈಡೆನ್ಸ್ ಇಲ್ಲ. ಈ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಆಮೇಲೆ ಈ ಹಿಂದೆ ಹದಿನಾರು ಹದಿನೇಳು ಹದಿನೆಂಟರಲ್ಲಿ ಹಿರಿಯ ನ್ಯಾಯವಾದಿ ಮೋಹನ್ ಕಾತ್ರಿಕಿ ಅವರು ಈ ಟೀಮ್ನಾಗಿದ್ದರು, ಲೀಗಲ್ ಟೀಮ್ನಾಗ. ಇವತ್ತು ಅವರು ಇಲ್ಲ, ಅವರು ಕಾವೇರಿ ಮಹದಾಯಿ ಟೀಮ್ನಾಗ ಅದಾರ, ಅವರು ಟೀಮ್ನಾಗಿಲ್ಲ. ಅವ್ರು ಬೆಳಗಾವಿ ಜಿಲ್ಲೆ ರಾಮಪುರ ತಾಲೂಕು ಹುರುಕುಂದವರು, ಗಡಿ ಬಗ್ಗೆ ಅಪಾರವಾದ ಕಾಳಜಿ ಇದ್ದವರು, ಸತತವಾಗಿ ನಾವು ಸಂಪರ್ಕ ಇಟ್ಕೊಂಡಿರ್ತೀವಿ. ಅವ್ರ ಭಾಷೆನೇ ಅದು, ಕಾವೇರಿ ಗೆದ್ಕೊಟ್ಟವ್ರು ಅವರೇ. ಗ್ರೇಟ್ ಆಗಿತ್ತು ಅಲ್ಲಿ ನೋಡ್ರಿ. ಈ ಸರ್ ಬರಬೇಕು ಒಂದು, ಇಲ್ಲ ಅಂದ್ರೆ ಮರಾಠಿ ಮೀಡಿಯಂ ಹೋಗ್ಬೇಕು ಒಂದು, ಎರಡೇ ದಾರಿ ಇದ್ದು. ಇದು ಹಿಂಡಲಗ ಶಾಲೆ ಯಾಕೆ ಆಗ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಅನೇಕ ಸಲ ಬಂದದ್ದು. ಅಲ್ಲಿ ನಮ್ಮವರೇ ನಮ್ಮ ಗಡ್ಡಿ, ಅಲ್ಲಿ ಮರಾಠಿ ಮೀಡಿಯಂ ಐತೆ, ಅಲ್ಲಿ ಮರಾಠಿ ಮೀಡಿಯಂ ಹೊಂಟ್ರು. ಯಾರಿಗೆ ಸರ್ದಾರ್ ಹೈಸ್ಕೂಲ್ ತನಕ ಕಳ್ಸಕ್ಕೆ ಸಾಧ್ಯತೆ ಅವ್ರು ಸರ್ದಾರ್ ಹೈಸ್ಕೂಲ್ ಕಳಿಸ್ಬಿಟ್ರು. ಇದನ್ನ ನಾವು ಪಟ್ಟು ಹಿಡಿದೀವಿ. ಅವತ್ತೆಲ್ಲ ಸಂಘಟನೆ ಹೋಗಿ ಎಸ್ ಕೆ ಪಾಟೀಲ್ ಮುಂದೆ ಈ ಎರಡು ಹೈಸ್ಕೂಲ್ ಮೊದಲು ಕೊಡ್ರಿ, ಮುಂದೆ ನಾವು ಅದನ್ನು ಬೇರೆ ಬೇರೆ ಹೈಸ್ಕೂಲ್ ಕೇಳ್ತೀವಂತ ಇವತ್ತು ಪ್ರೌಢಶಾಲೆಗಳನ್ನು ಎರಡು ಕೊಟ್ಟರು. ಮುಂದಿನ ಶೈಕ್ಷಣಿಕ ವರ್ಷದಿಂದ ಮೂವತ್ತು ಹಳ್ಳಿ ಒಳಗೆ ಏಳು ಸೆಲೆಕ್ಟ್ ಮಾಡಿದರು. ಅದಕ್ಕೆ ಎಸ್ ಕೆ ಪಾಟೀಲ್ ಇದ್ದರು ಅಂಥೇಳಿ ಇವು ಶಾಲೆಗಳ ಮಂಜೂರಾದವು. ಅವರು ಆಸಕ್ತಿ ವಹಿಸಿದರು. ರಶ್ಮಿ ಪ್ರಧಾನ ಕಾರ್ಯದರ್ಶಿ ರಶ್ಮಿ ಅವರು ಆಸಕ್ತಿ ವಹಿಸಿದರು. ಮಧು ಬಂಗಾರಪ್ಪನವರು ವಿ ಸಿ ಒಳಗೆ ನಾನು ಸ್ಪಷ್ಟ ಹೇಳಿದರು, ಪಾಟೀಲ್ ಸಾಹೇಬ್ರು ಏನು ಹೇಳ್ತಾರೆ ಅದು ಫೈನಲ್ ಅಂತ ಹೇಳಿದರು. ಅದಕ್ಕೆ ಎಸ್ ಕೆ ಪಾಟೀಲ್ರಿಗೂ ಇವತ್ತು ನಾವು ಧನ್ಯವಾದಗಳನ್ನು ಹೇಳ ಬಯಸ್ತಾ ಇದ್ದೇವೆ. ಆಮೇಲೆ ಮುಂದಿನ ವಿಷಯ M E S. M E S ನಿಷೇಧ ಮಾಡಬೇಕಂತೇಳಿ ನಮ್ಮ ಹುಡುಗರು ಯುವಕರು ಅನೇಕ ಸಲ ಹೋರಾಟ ಮಾಡಿದ್ದಾರೆ. ಮೊಟ್ಟ ಮೊದಲು ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಸ್ಟೇಟ್ಮೆಂಟ್ ಕೊಟ್ಟದ್ದು ಫಸ್ಟ್ ನಾವು ನಿಷೇಧಕ್ಕೆ ಚಿಂತನೆ ಮಾಡ್ತೇವೆ ಅಂತೇಳಿ ಅದನ್ನು ನಾವು ಎಲ್ಲ ಸಂಘಟನೆಗಳು ಹೃತ್ಪೂರ್ವಕವಾಗಿ ನಾವು ಸ್ವಾಗತ ಮಾಡ್ತೇವೆ. ಯಾಕಂದ್ರೆ ಇಲ್ಲಿವರೆಗೆ
ಅಲ್ಲ ಸರ್, ಅವ್ರು ಚಿಂತನೆ ಮಾಡ್ತೀವಿ ಅಂತ ಹೇಳಿಲ್ಲ. ನಮ್ಮ ಡಿಪಾರ್ಟ್ಮೆಂಟ್ ನಮಗೆ ಬರಂಗಿಲ್ಲ, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಗಮನಕ್ಕೆ ತರ್ತೀವಿ ಅಂದರು.
ನಮ್ಮ ಮಾಧ್ಯಮದಲ್ಲಿ ಓದಿನೇ ಚಿಂತನೆ ಅಂತ ಬಂತು.
ಇಲ್ಲ ಇಲ್ಲ, ಚಿಂತನೆ ಅಂತ ಹೇಳಿದ್ರು.
ಆದರೂ ಅವರ ಅವ್ರು ಪಾಸಿಟಿವ್ ಆಗಿ ನಮ್ಮ ಸಲ ಪ್ರಸ್ತಾಪ ಮಾಡಿದ್ರೆ ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಯಾಕಂದರೆ ಈ ಸಲ ಎಮ್ ಇ ಎಸ್ ಯುವಕರೆಲ್ಲ ಭಾಳಷ್ಟು ಸಂಖ್ಯೆಯಲ್ಲಿ ಹೊರಗೆ ಬಂದರು. ಆದ್ರೆ ಒಂದು ತಾರತಮ್ಯ ಏನು ಮಾಡಿದ್ರು ಜಿಲ್ಲಾಡಳಿತ ಅಂದ್ರೆ, ನಮ್ಮ ಯುವಕರು ಚಳವಳಿ ಮಾಡಿದ್ರೆ ಇಮಿಡಿಯೇಟ್ಲಿ ಬಸ್ನಾಗ ಅರೆಸ್ಟ್ ಮಾಡ್ಕೊಂಡು ಬಿಡ್ತೀರಿ, ಅವ್ರನ್ನ ಯಾಕೆ ಬಿಡಲಿಲ್ಲ? ಹತ್ತು ನೂರು ಸಾವಿರದ ಅವ್ರನ್ನ ಯಾಕೆ ನೀವು ಅರೆಸ್ಟ್ ಮಾಡಲಿಲ್ಲ? ಈ ಮಲ್ಲಪ್ಪ ಅಕ್ಷರ ನಮ್ಮ ಇವ್ರು ಹೈಕೋರ್ಟ್ಗೆ ಹೋದ ಇಲ್ಲ ಹೈಕೋರ್ಟ್ಗೆ ಇವ್ರು ಹೈಕೋರ್ಟ್ಗೆ ಪಿ I L ಹಾಕಿದ್ರು. ಹೈಕೋರ್ಟ್ನವ್ರು ಜಜ್ಮೆಂಟ್ ಕೊಟ್ಟರು ಹೋದ ತಿಂಗಳು. ಏನಂತ ಕೊಟ್ಟರು? ನೀವು ನಾವು ನಿರ್ಬಂಧನೆ ಮಾಡೋದು ಸಾಧ್ಯ ಇಲ್ಲ, ಆದರೆ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಜಿಲ್ಲಾಡಳಿತ ಅನುಮತಿಯನ್ನು ತಗೋಬೇಕು ಅಂತ. ಇವರು ಜಿಲ್ಲಾ ಜಿಲ್ಲಾಡಳಿತ ಇದರ ಡಬಲ್ ಗೇಮ್ ಮಾಡಿದೆ ಅಂತ ನನ್ನ ಅರ್ಥ. ಒಂದು ಅನುಮತಿ ಕೊಡಲಿಲ್ಲ, ನೀವು ಒಪ್ಕೊಂಡಿವಿ, ಆದ್ರೆ ಅವ್ರನ್ನ ಯಾಕೆ ಕೊಡಕ್ಕೆ ಬಿಟ್ರಿ? ಈಗ ನಮ್ಮ ಯುವಕರನ್ನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಕೊಂಡು ಬಸ್ನ ಹಾಕೊಂಡು ಬಿಟ್ರು, ಅವ್ರಿಗೆ ಯಾಕೆ ಬಿಟ್ರಿ? ಇದು ಮೊಟ್ಟ ಮೊದಲ ಪ್ರಶ್ನೆ. ನೀವು ಮುದ್ದಾಮಿನ ಡಬಲ್ ಗೇಮ್ ಮಾಡಿರಂತ. ಅದಕ್ಕೆ ಮಲ್ಲಪ್ಪ ಅಕ್ಷರದವರು ಇದನ್ನ ಹೈಕೋರ್ಟ್ ಗಮನಕ್ಕೆ ತರಲಿಕ್ಕೆ ಸಿದ್ಧಾಗಿದ್ದಾರೆ.
ನಾವು ಕಾನೂನು ಹೋರಾಟವನ್ನು ಮುಂದುವರಿಸ್ತೇವೆ.
ಕಾನೂನು ಹೋರಾಟ ಮುಂದುವರಿಸ್ತೇವೆ. ಯಾಕಂದ್ರೆ ಜಿಲ್ಲಾಡಳಿತ ಅವರಿಗೆ ಅಕಸ್ಮಾತ್ ಅವ್ರು ಗಟ್ಟಿಯಾಗಿ ಅವ್ರು ಕೊಡಬಾರ್ದು ಅಂತಿದ್ದಿದ್ರೆ ಅವರು ಅದನ್ನು ಅವ್ರು ಕೂಡ ಅಲ್ಲಿ ಮತ್ತು ಹೋದ ಸಲ ನಿಮ್ಗೆ ಗೊತ್ತೈತಿ, ಹೋದ ಸಲ ಇದೇ ಎಮ್ ಎಸ್ ನೇರೆ ಗ್ರೌಂಡ್ ಹತ್ರ ಸ್ಟೇಜ್ ಹಾಕಿದಾಗ ಸ್ಟೇಜ್ ಎಲ್ಲ ತೆಗೆದು ಸೀಸ್ ಮಾಡಿದ್ರು ಒಂದ್ಸಲ. ನೀವು ಅದನ್ನು ಅವರು ಆರ್ಗನೈಸ್ ಮಾಡಕ್ಕೆ ಕೊಟ್ರಿ ನೀವು. ಇದ್ರ ಉದ್ದೇಶ ಏನಂದ್ರೆ ಜಿಲ್ಲಾಡಳಿತದ್ದು ಜಿಲ್ಲಾಡಳಿತದ ಸ್ಪಷ್ಟವಾದ ವೈಫಲ್ಯ ಐತಿ. ಅವ್ರು ಎಷ್ಟು ಹತ್ತು ನೂರು ಕೂಡಿದಂಗೆ ಕೂಡಿದಂಗೆ ಅರೆಸ್ಟ್ ಮಾಡ್ಕೊಂಡು ಅವ್ರು ಬಂಧನ ಬಿಡುಗಡೆ ಮಾಡಿದ್ರು ನಾವು ಒಪ್ಕೋತಿದ್ವು. ನೀವು ಅವ್ರು ನೂರಾರು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿ ಮೆರವಣಿಗೆ ಮಾಡೋಕೆ ಅವಕಾಶ ಕೊಟ್ರಿ, ಅದಕ್ಕೆ ಪೊಲೀಸ್ ಬಂದೋಬಸ್ತಿ ಕೊಟ್ರಿ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನು ಇವತ್ತೇನಾದರೂ ಅದನ್ನು ನೀವು ಸಡ್ಲು ಬಿಟ್ಟರೆ ಮುಂದೆ ಒಂದು ಒಂದು ಕಾಲಕ್ಕೆ ನೀವು ಅದ ಒಂದು ಭೂತಾಗಿ ನಿಮ್ಮನ್ನು ಕಾಡ್ತೈತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಹೇಳಿ ಬಯಸ್ತಾ ಇದ್ದೇನೆ.
ಸರ್, ಈಗ ಬೌಂಡ್ರಿ ಡಿಸ್ಪ್ಯೂಟ್ ಮಹಾರಾಷ್ಟ್ರದವರು ಒಂದು ಸೀನಿಯರ್ ಕೌನ್ಸಿಲ್ ಅಪಾಯಿಂಟ್ ಮಾಡಿದ್ರು.
ಹಾಂ
ಅವ್ರು ಮಾಡಿದ ಕೂಡಲೇ ಅವ್ರು ಕೋರ್ಟ್ ತಗೊಂಡು ಇಮಿಡಿಯೇಟ್ಲಿ ಹಿಯರಿಂಗ್ ಆಯ್ತು ಹೋದ ವಾರ.
ಆ
ಅಂದ್ರೆ ಇದು ಅದಕ್ಕಿಂತ ಮುಂಚೆ ಯಾರು ಮಾಡಿದಿಲ್ಲ.
ಯಾರು ಮಾಡಿಲ್ಲ.
ಅವ್ರೊಂದು ಸೀನಿಯರ್ ಕೌನ್ಸಿಲ್ ಅಪಾಯಿಂಟ್ ಮಾಡ್ಯಾರ ಅವ್ರು.
ಹೌದು, ಹರೀಶ್ ಸಾಳ್ವೆ ಅಂತ ಹೇಳಿ ಯಾದವ್ ಶಿವ ಯಾದವ್
ಅಲ್ಲ, ಹರೀಶ್ ಬೇಡ, ಇನ್ನೊಬ್ರು. ಅಲ್ಲ ಅಲ್ಲ ಇನ್ನೊಬ್ರು ಮಾಡ್ಯಾರ. ಶಿವಾಜಿ ಅಡ್ವೊಕೇಟ್ ಆನ್ ರೆಕಾರ್ಡ್ A R ಅವರು.
ಆಯ್ತು, ಅಡುವ ಓ ಆಯ್ತು, ಹಾಂ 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 ಹಾಂ
ಇನ್ನೊಬ್ರಿಗೆ ಅಪಾಯಿಂಟ್ ಮಾಡ್ಯಾರ, ಅವ್ರ ಹೆಸರು ಮರ್ತೇನಿ. ಅವ್ರು ಅವ್ರು ಆರ್ಗ್ಯೂ ಮಾಡಿದ್ಮೇಲೆ ಅದು ಮೊನ್ನೆ ಜನವರಿ ಟ್ವೆಂಟಿ ಒನ್ ಆರ್ಡರ್
ಎಸ್, ಅದು ಬೋರ್ಡ್ನ ತರಬೇಕಾದ್ರೆ ಅವರೇ ಕಾರಣ.
ಅವ್ರ ಕಾರಣ.
ನಮ್ಮಲ್ಲಿ ಅದು ಹಾಗೇ ಇಲ್ಲ, ನಾವು ಒಪ್ತೀನಿ, ಇದನ್ನು ಅದನ್ನು ಒಪ್ಕೊಳ್ಬೇಕು. ಮಹಾರಾಷ್ಟ್ರದವರು ಎಷ್ಟು ಗಂಭೀರವಾಗಿ ತೆಗೆದುಕೊಂಡ್ರೆ ಗಡಿ ಸಮಸ್ಯೆಯನ್ನ ಅಷ್ಟು ಗಂಭೀರವಾಗಿ ಕರ್ನಾಟಕ ಸರ್ಕಾರ ತೆಗೆದುಕೊಂಡಿಲ್ಲ. ಅವ್ರು ವಕೀಲರು ನೇಮಿಸಿ ಬೆಂಚ್ ಮುಂದೆ ಹೋಗಿ ಅವರು ಆರ್ಗ್ಯುಮೆಂಟ್ ಮಾಡಿದ ಮೇಲೆ ಹಿಯರಿಂಗ್ ಡೇಟ್ ಫಿಕ್ಸ್ ಆಗಿದೆ. ಅದರಂತೆ ನಿಮ್ಮ ಟೀ ನಿಮ್ಮ ಟೀಮ್ನಾಗ ಕನ್ನಡಿಗರ ವಕೀಲರು ನೀವು ತಗ ತೆಗೆದು ಒಯ್ಯಾಗತ್ತೀರಿ. ಇವತ್ತು ಪ್ರಶ್ನೆ ಬಂದೈತೆ, ಎಲ್ಲ ರಿಪೋರ್ಟ್ ಬಂದೈತಿ, ತಗ ತೆಗೆದ ಒಗಿ ಒಗದ್ರಿ. ಮತ್ತೆ ಯಾರು ನಮ್ಮ ಜಾದ್ ಮಾಡೋದು? ನೀವು ಅಟ್ಲೀಸ್ಟ್ ದಿಲ್ಲಿ ಜವಾಬ್ ದಿಲ್ಲಿ ಪ್ರತಿನಿಧಿ ಜಯಚಂದ್ರ ಅದಾರ, ಅವ್ರಿಗೆ ವಹಿಸ್ಬೇಕು. ಮೋಹನ್ ಕಾದ್ರಿಕ್ ಅವರು ಈ ಹಿಂದೆ ಕರ್ನಾಟಕದ ಸೀನಿಯರ್ ಅಡ್ವೊಕೇಟ್ ಹಾರ್ ಹಾರ್ನಳ್ಳಿ ಅದಾರ, ಭಾಳ ಸೀನಿಯರ್ ಅದಾರ, ಹಾರ್ನಳ್ಳಿ ಅವರು ಅದಾರ, ಕಪಿಲ್ ಸಿಬಲ್ ಒಂದ್ಸಲ ವಾದ ಮಾಡಿದವರು ಅದಾರ. ಇವರನ್ನು ಒಳಗೊಂಡು ಕರ್ನಾಟಕದ ಕಾನೂನು ತಜ್ಞರು ಒಳಗೊಂಡು ಉನ್ನತ ಸಭೆಯನ್ನು ಬೇಗ ಮಾಡಬೇಕು, ಆದಷ್ಟು ಬೇಗ ಮಾಡಬೇಕು. ಜನವರಿ ಇಪ್ಪತ್ತೊಂದಕ್ಕೆ ಹಿಯರಿಂಗ್ ಡೇಟ್ ಇದೆ. ಆಮೇಲೆ ಅದು ಗಡ್ಡಕ್ಕೆ ಬೆಂಕಿ ಹಚ್ಚಿದಾಗ ಬಾವಿ ನೋಡೋ ಕೆಲಸ ಮಾಡಬಾರ್ದು. ಇದನ್ನು ಮುಖ್ಯಮಂತ್ರಿಗಳಿಗೆ ನಾವು ಜೋರಾಗಿ ಹೇಳಬೇಕಂತ ಹೇಳ್ತೇವೆ. ಯಾಕಂದ್ರೆ ಈ ಹಿಂದಿನ ಕೆಟ್ಟ ಅನುಭವದಿಂದ ನಾವು ಹೇಳತ್ತೇವೆ. ಅಲ್ಲಿ ಮೊದಲೇದ್ದು ಕನ್ನಡಿಗರಿಲ್ಲ ಟೀಮ್ನಲ್ಲಿ, ಎರಡನೇದು ದಿಲ್ಲಿ ಪ್ರತಿನಿಧಿಯನ್ನು ಕೇಳೋರಿಲ್ಲ, ಆಮೇಲೆ ಸೀನಿಯರ್ ನಾ ಹೇಳಿದ ಹೆಸರುಗಳು ಶರದ್ ಜವಳಿ ಇಲ್ಲ, ಮೋಹನ್ ಕಾದ್ರಿಕೆ ಅವರನ್ನ ಸಲಹೆಗಾರರು ಇಟ್ಕೋಬೇಕು. ಅವ್ರು ಹೇಳಿದ್ದು ಲೀಗಲ್ ಟೀಮ್ನ ಬರ್.
ಆ ಕನ್ನಡ ಭವನವನ್ನ ಕನ್ನಡಿಗರಿಗೆ ಮೀಸಲಿಡಬೇಕು, ಅದನ್ನ ಬೇರೆ ಸಂಘ ಸಂಸ್ಥೆಗಳಿಂದ ನೀವು ಅದನ್ನ ಬಿಡಿಸ್ಕೋಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. ಅದನ್ನು ಕೂಡ ಮಾಡಂತೇಳಿ ಸಾಹಿತ್ಯ
ಡಿ ಸಿ ವಾಪಸ್ ತಗೋತಾ ಇಲ್ಲ ಈಗ. ಡಿ ಸಿ ಯಾಕೆ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದಾನೆ?
ಇಲ್ಲ, ಡಿ ಸಿ ಅವ್ರಿಗೆ ನಾವು ಹೋಗಿ ಕೇಳಿದೇವ್ರಿ. ಈಗ ಅಶೋಕ್ ಅಣ್ಣನು ಹೋಗಿ ಕೇಳ್ರು, ನಾನು ಖುದ್ದಾಗೆ ಡಿ ಸಿ ಅವ್ರಿಗೆ ಭೇಟಿ ಆದೆ. ಆಮೇಲೆ ಅದನ್ನ ಸದಸ್ಯ ಕಾರ್ಯದರ್ಶಿನ ರೇಷ್ಮೆ ತಾಳಿಕೋಟೆ ಅವ್ರು ಮಾಡಿದ್ದಾರೆ, corporation R O revenue officer. ಅವ್ರ ಕಂದಾಯ ಅಧಿಕಾರಿ ಮಾಡಿ ಅವ್ರನ್ನೂ ಕೇಳಿದೇವೆ ನಾವು. ಅವ್ರದ್ದೆಲ್ಲ ಲೆಕ್ಕಪತ್ರ ತರಿಸ್ಕೊಂಡು ಅದು ಏನಾಗೈತೆ ನೋಡ್ಕೇರಿ ನಾವು ಅದನ್ನ ಹ್ಯಾಂಡ್.